ಅಡಿಕೆ ಅಂದಾಗ ಏನೆಲ್ಲ ಕಾಯಿಲೆಗಳು ಬರುತ್ತೆ?
ಅಡಿಕೆ ಅಂದ್ರೆ ಯೂಶಲಿ ಬರುವಂತದ್ದು ಈ ಅಂಡೊಡ್ಕ ಅಂತ ಬರುತ್ತೆ.
ಅಂಡೊಡ್ಕ ಬರುತ್ತೆ.
ರಸ ಸೋರೋದ್ ಬರುತ್ತೆ.
ರಸ ಸೋರೋದು ಬರುತ್ತೆ.
ಕಣಕೆ ಒಣಗೋ ಅಂತದ್ದಾಗ್ಬೋದು, ಕಣಕೆ ಒಣಗೋ ಅಂತ.
ಕಣಕೆ ಒಣಗೋದಂದ್ರೆ?
ಮೀನ್ಸ್ ಈ ಒಂಬಳೆ ಎಲ್ಲ ಬರುತ್ತಲ್ಲ, ಸೊ ಅದು ಒಂಬಳೆ ಒಣಗ್ಬಿಡುತ್ತೆ ಅದು.
ಓಕೆ, ಆಮೇಲೆ?
ಸೊ ಮಲೆನಾಡ್ ಕಡೆ ಆದ್ರೆ ಸಿಂಗಾರ ಸಿಯೋದು ಅಂತಾರೆ.
ಆಮೇಲೆ?
ಅದಾದ ನಂತರ ಅರಳುದ್ರು ಅಂತದ್ದಾಗ್ಬೋದು.
ಆಮೇಲೆ?
ಈ ತರದ ಇವೆಲ್ಲ ಡಿಸೀಸ್ ಬರ್ತವೆ. ಮತ್ತೆ ಎರಿಮುಂಡಿಗೆ ರೋಗ ಅಂತ ಬರುತ್ತೆ.
ಎರಿಮುಂಡಿಗೆ ರೋಗ.
ಅಣಬೆ ರೋಗ ಅಂತ ಬರುತ್ತೆ.
ಇಷ್ಟಕ್ಕೆ ಏನು ಸೊಲ್ಯೂಷನ್ ನೀವು ಹೇಳಿದ್ರೆ? 5 ರೋಗಕ್ಕೆ ಒಂದೇ ಒಂದು ಸೊಲ್ಯೂಷನ್ ಇದೆ ಅಂತ ಹೇಳಿದ್ರೆ ಏನ್ ಸೊಲ್ಯೂಷನ್?
ನಮ್ಮ ಅಕ್ಷಯ ಬಯೋಟೆಕ್ ಕಂಪನಿಯ ಒಂದು ಸಂಪೂರ್ಣ ಆಹಾರ ಅಂತ ಹೇಳಿ ಕರಿತೀವಿ.
ಓಕೆ, 5 in 1. ನಿಮ್ಗೆ 5 ಕಾಲೇನು ಇದೊಂದು ಸಂಪೂರ್ಣ ಗೊಬ್ಬರ ಹಾಕಿದ್ರೆ ಎಲ್ಲ ಒಟ್ಟೋಗ್ಬಿಡುತ್ತೆ.
ಹೋಗುತ್ತೆ.
ಓಕೆ, ಒಂದು ಅಕ್ಷಯ ಬಯೋಟೆಕ್ ನ ಒಂದು ಕಾಂಟ್ಯಾಕ್ಟ್ ಮಾಡಿ 5 ಡಿಸೀಸ್ಗೆ ಒಂದೇ ಒಂದು ಫರ್ಟಿಲೈಸರ್ ಹಾಕಿದ್ರೆ ಸಾಕು, ನಿಮ್ಮ ಅಡಿಕೆ ಗೊನೆಯಲ್ಲಿ 5 ಡಿಸೀಸು ಬರಲ್ಲ. ನಿಮಗೆ ಒಂದು ಮರಕ್ಕೆ ಈ ತರ ಇಷ್ಟು ವರ್ಷ ಮರ ಇತ್ತಾರೆ 4 ಕೆಜಿ 2 ಕೆಜಿ ಒಂದು ಮರಕ್ಕೆ ಹೇಳ್ತಾರೆ. ನಿಮಗೆ ಸರಿಗೆ ಏನೇ ಇನ್ನೊಂದ್ಸಲ ಹೇಳ್ಬಿಡಿ, 5 ರೋಗ ಯಾವ್ದು?
ಅಂಡೊಡ್ಕ, ರಸ ಸೋರೋದು, ಕಣಕೆ ಒಣಗುವಂಥದ್ದು, ಇರಿಮುಂಡಿಗೆ ರೋಗ, ಮತ್ತೆ ಅಣಬೆ ರೋಗ ಅಂತ.
5 ರೋಗಕ್ಕೆ ಮಸ್ಟ್ ನೀವು ಅಕ್ಷಯ ಬಯೋಟೆಕ್ ಒಂದು ಸಮೃದ್ಧಿ ಗೊಬ್ಬರ ಹಾಕ್ತು ಅಂದ್ರೆ 5 ರೋಗನು ಬರಲ್ಲ.